ಅದು 94C ಇದು ಅದೆಲ್ಲ ಕಮಿಟಿ ಆಗಿರಲಿಲ್ಲ. ಅದಕ್ಕೆ ನಮ್ಮ ಕಮಿಟಿ ಮೆಂಬರ್ಗಳ ಜೊತೆ ಬಂದು ನಾವು ಇವತ್ತು ಅದನ್ನು ಬೇಗ ತ್ವರಿತಗೊಳಿಸಬೇಕು ಮತ್ತು ಅಂತ ತಹಸೀಲ್ದಾರ್ ಬಗ್ಗೆ ಗಮನಕ್ಕೆ ತಂದಿದ್ದೇವೆ. ಅವರು ಸ್ಪೆಸಿ ಇಲ್ಲ ಸರ್, ಎಲ್ಲ ಅಪ್ಲಿಕೇಶನ್ ಎಲ್ಲ ಫಾರೆಸ್ಟ್ ಅಂತ ಇದೆ ಸುಮಾರು. ಆಮೇಲೆ ಅದನ್ನೆಲ್ಲ ನಾವು ಬೈಫರ್ಕೇಷನ್ ಮಾಡ್ತಾ ಇದ್ದೀವಿ ಸರ್, ಮಾಡಿಬಿಟ್ಟು ಇಮಿಡಿಯೇಟ್ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಾನು ಫಾರೆಸ್ಟ್ RF ಅವ್ರಿಗೂ ಮಾತಾಡಿದೆ. ಹೌದು ಸರ್, ಒಂದು 50 ಅಪ್ಲಿಕೇಶನ್ ಇದೆ ಸರ್, ಅದನ್ನು ನಾನು ಮೀಟಿಂಗಲ್ಲಿ ಇಟ್ಬಿಟ್ಟು ಇಮಿಡಿಯೇಟ್ ನಾನು ಮಾಡ್ಕೊಡ್ತೀನಿ ಸರ್ ಅದನ್ನು ಅಂತ ನಾನು ಹೇಳಿದ್ದೀನಿ. ಆಫೀಸರ್ ಹತ್ರ ಮಾತಾಡಿದ್ದೀನಿ. ಮತ್ತು 110 KVದು ಕೂಡ ಅದು ಸ್ವಲ್ಪ ಜಾಗದ ಕೊರತೆ ಇದೆ ಅಂತ ಹೇಳಿದ್ರು. ತಹಸೀಲ್ದಾರ್ ಹತ್ರ ಮಾತಾಡಿ ಅವ್ರು ಸರ್ವೆ ಎಲ್ಲ ಮಾಡಿ ಕೆಲವುದೆಲ್ಲ ಭಾಗ ಎಲ್ಲ ಕೇಸಲ್ಲಿ DCRC ಇದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಕಾಂಪನ್ಸೇಷನ್ ಕೂಡ ಕೊಡೋದು ಅಂತದ್ದು ನಮ್ಮ ರೈತರಿಗೆಲ್ಲ ನಾನು ಕಾಂಪನ್ಸೇಷನ್ ಕೂಡ ಕೊಡೋದಕ್ಕೆ ಕೂಡ ಹೇಳಿದ್ದೀನಿ. ಅದೆಲ್ಲ ಕಾಂಪನ್ಸೇಷನ್ ಕೂಡ ನಮ್ಮ KPTC ಎಲ್ಲ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದಾದ ತಕ್ಷಣ ನಮ್ಮದೊಂದು ಪ್ರಾರಂಭ ಮಾಡಲಿಕ್ಕೆ ಅಧಿಕಾರಿಗಳ ಹತ್ರ ನಾವು ಸ್ವಲ್ಪ ಮಾತಾಡಿದ್ದೇನೆ. ನಮ್ಮ ಇಂಜಿನಿಯರ್ಗಳು ಮತ್ತು ನಮ್ಮ ಸೂಪರಿಂಟೆಂಡೆಂಟ್ ಹತ್ರ ಮಾತಾಡಿದ್ದೀವಿ ನಾವು. ಇಂಥ ಕಾಮತ್ ಅವರು ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಹತ್ರ, ಚೀಫ್ ಇಂಜಿನಿಯರ್ ಹತ್ರ ಮಾತಾಡಿ, ಇಲ್ಲ ಸರ್ ಅದನ್ನೆಲ್ಲ ಬೇಗ ಮುಗಿಸ್ತೇವೆ ಅಂತ ಹೇಳಿದ್ದಾರೆ.
ಚೀಫ್ ಇಂಜಿನಿಯರ್.
ಮಳೆಗಾಲ ಕಳೆಯೋ ಹೊತ್ತಿಗೆ ಇನ್ನೊಂದು 2 ತಿಂಗಳಲ್ಲಿ ಮುಗಿಸ್ಬೇಕಂತ ನಾನು ಬೇಗ ಇನ್ನೂ ಫಾಸ್ಟಾಗಿ ಮಾಡಬೇಕು ಅಂತ ಹೇಳಿದ್ದೀನಿ ಸರ್. ಮತ್ತು ಏನು ಸರ್, ಇವತ್ತು ನಮ್ಮದು ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಪೊಲೀಸ್ ಸ್ಟೇಷನ್ ಮತ್ತು KSRTC ಇಷ್ಟು ಇಲಾಖೆಗೆ ಇವತ್ತು ಕೊಟ್ಟಿದ್ದೇನೆ.
ಯಾವ ಯಾವ ಇಲಾಖೆಗೆ ಭೇಟಿ ಕೊಟ್ಟಿದ್ದೀರಿ ಸರ್? ಪೊಲೀಸ್ ಸ್ಟೇಷನ್, SRTC.
ಇನ್ನು ಕೆಲವು ಇಲಾಖೆಗಳೆಲ್ಲ ಆಫೀಸರ್ಸ್ ಇಲ್ಲ.
ಹೋದಲ್ಲೆಲ್ಲ ಸ್ಪಂದನೆ ಹೇಗಿತ್ತು?
ಒಳ್ಳೆಯದಿದೆ ಸರ್. ಆಮೇಲೆ ಜನಗಳು ಕೇಳ್ತಾ ಇದ್ದಾರೆ, ಖುಷಿ ಆಗ್ತಾ ತುಂಬ ಕೊರತೆ ಇದೆ.
ಈ ಅಧಿಕಾರಿಗಳ ಕೊರತೆ ತುಂಬ ಇದೆಯಲ್ಲ, ಅಲ್ಲಿ ತಾವು ಎಲ್ಲ ಆಫೀಸ್ಗಳಲ್ಲಿ ಏನಾದರೂ ಸರ್ಕಾರ ಗಮನಕ್ಕೆ ತಂದಿದ್ದೀರಾ?
ಖಂಡಿತವಾಗ್ಲೂ ತಂದಿದ್ದೇವೆ. ನಾನು ಕೂಡ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲೂ ಹೇಳಿದ್ದೇನೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಮಾತಾಡಿದ್ದೇನೆ. ಕೆಲವೆಲ್ಲ ಏನಾಗಿದೆ ಅಂದರೆ, ಇಲ್ಲಿ ನಮ್ಮ ಸಮಸ್ಯೆ ಏನಂತಂದರೆ, ಒಬ್ಬ ಪೊಲೀಸ್ ಬಂದು 10 ವರ್ಷ 15 ವರ್ಷದಿಂದ ಒಂದೇ ಕಡೆ ಇದ್ದಾರೆ. ಹಾಗಾಗಿ ನಮಗೆ ಸರಿಯಾಗಿ ಸ್ಪಂದನೆ ಜನಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ಕೆಲವೆಲ್ಲ ಡಿಪಾರ್ಟ್ಮೆಂಟಲ್ಲಿ ಈಗ ಇವ್ರಿಗೆ ನಮ್ಮ ಪರಮೇಶ್ವರ್ ಬಂದಾಗ ಎಲ್ಲ ಮ್ಯೂಚುವಲ್ ಚೇಂಜ್ ಮಾಡಿದ್ದಾರೆ. ಕೆಲವೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಲ್ಮೋಸ್ಟ್ ಎಲ್ಲ ಆಗಿದೆ, ಅಧಿಕಾರಿಗಳು ಬದಲಾವಣೆ ಆಗಿದೆ. ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ನಾನು 17 ವರ್ಷ 17 ವರ್ಷ 15 ವರ್ಷ ನಮ್ಮ ಆಫೀಸರ್ಸ್ ಎಲ್ಲ ಇದ್ದಾರೆ. ಅಂಥವೆಲ್ಲ ಆದಾಗ ಅದನ್ನು ಕೂಡ ನಾನು ಲಿಸ್ಟೆಲ್ಲ ತೊಗೊಂಡಿದ್ದೀನಿ. ಕಡಬ ತೊಗೊಂಡಿದ್ದೀನಿ ಮತ್ತು Sullia ತೊಗೊಂಡಿದ್ದೀನಿ, ಟ್ರಾನ್ಸ್ಫರ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಈಗ. ಮತ್ತು ನಮ್ಮ EO ಆಫೀಸಲ್ಲೂ ಕೂಡ ಅಷ್ಟೇ, PDOಗಳು ಕೂಡ ಸುಮಾರು 10 ವರ್ಷ 15 ವರ್ಷ 20 ವರ್ಷದಿಂದ ಇಲ್ಲೇ ಇದ್ದಾರೆ. ಅವನ್ನೆಲ್ಲ ಸ್ವಲ್ಪ ಬದಲಾವಣೆ ಮಾಡಿದ್ರೆ ಸ್ವಲ್ಪ ಜನಕ್ಕೆ ಚುರುಕು ಬಿಡ್ತದೆ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಖಾಲಿ ಇರುವಲ್ಲಿ ಹುದ್ದೆಗಳಿಗೆ ನೇಮಕಾತಿಗೆ.
ಖಾಲಿ ನೇಮಕಾತಿಯನ್ನು ಸಹ ನೇಮಕಾತಿ ಕೂಡ ಮಾತಾಡಿದ್ದೀನಿ ನಾನು ಮೊನ್ನೆ ಕೂಡ. ಮೊನ್ನೆ ಉಸ್ತುವಾರಿಗಳ ಹತ್ರ ಹೇಳಿದ್ದೀನಿ ಮತ್ತು ನಮ್ಮ ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೃಷ್ಣ ಬೈರೇಗೌಡರ ಹತ್ರ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಮತ್ತು ಪ್ರಿಯಾಂಕರ್ ಹತ್ರ ನಾನು ಹೋಗಿದ್ದೇನೆ. ಹೋಗಿ ಮಾತಾಡಿ ಮತ್ತು ನಮ್ಮ ಜಾರ್ ಸಾಹೇಬ್ರ ಹತ್ರ, KEB ಅವರ ಹತ್ರ ಮಾತಾಡಿದೆ, PS ಹತ್ರ ಮಾತಾಡಿದ್ದೇನೆ. ಅಪಾಯಿಂಟ್ಮೆಂಟ್ ಆದ ತಕ್ಷಣ ಫಸ್ಟ್ ನಾವು ಇಲ್ಲಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಈಗ ನಮ್ಮಲ್ಲಿ ಹಾಸ್ಪಿಟ್ಲಲ್ಲಿ ಸುಮಾರು ಕೊರತೆ ಇತ್ತು, ಡಿ ಗ್ರೂಪ್ ಎಲ್ಲ ಇಲ್ಲ. ಅದು DH ಹತ್ರ ಮಾತಾಡಿ 4 ಜನ ಕಳ್ಸ್ಕೊಟ್ಟಿದ್ದಾರೆ. ಡಿ ಗ್ರೂಪ್ ಅವ್ರನ್ನ ಟೆಂಡರ್ ಕಾಲ್ ಮಾಡಿ ಹಾಸ್ಪಿಟ್ಲಿಗೆ 4 ಜನ ಕಳಿಸ್ಕೊಟ್ಟಿದ್ದಾರೆ. ಆ ಥರ ಒಂದೊಂದೇ ಒಂದೊಂದರಲ್ಲಿ ಸಮಸ್ಯೆಗಳನ್ನ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ಸರ್.
ಸರ್, ಕೊನೆಯದಾಗಿ.
ಬಿದ್ದಿದೆ, ಅದು ಎಲ್ಲ ನಾವು ಡಿಸ್ಕಸ್ ಮಾಡಿದ್ದೇವೆ. ಹಾಗಾಗಿ ಆಗ್ತದೆ, ಅದು ಆಗ್ತದೆ ಏನಾದರೂ.
ಎಷ್ಟು ದಿನದಲ್ಲಿ ಆಗ್ಬೋದು ಅಂತ?
ಅದು ನಾನು ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಅದು ಕಡಬ ಪಂಚಾಯತ್ ಎಲೆಕ್ಷನ್ ಎಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಕೊಟ್ಟಿರಲಿಲ್ಲ. ಆಮೇಲೆ ನಮ್ಮದು ಎಲ್ಲ ನಮ್ಮ ಲೀಡ್ರು ಕೂಡ ಬ್ಯುಸಿ, ನಮ್ಮ ಬಾರ ಇದು ಓಟ್ ಕದ್ದಿರೋದ್ರ ಬಗ್ಗೆ ಎಲ್ಲ ಸ್ವಲ್ಪ ಬ್ಯುಸಿ ಇದ್ದರು, ಮೀಟ್ ಮಾಡೋಕ್ಕಾಗಿಲ್ಲ. ಈಗ ನಮ್ಮ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಮ್ಮದೊಂದು ಬಂದಿದೆ, ಅದು ಮುಗಿಸ್ಕೊಂಡ ತಕ್ಷಣ ಅದು ಎಲೆಕ್ಷನ್ ಇದೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು, ಅದು ಮುಗಿದ ತಕ್ಷಣ ಇದೇ ಕೆಲಸ ಮಾಡಿ. ಆಮೇಲೆ
ಕಡಬದ ಎಲೆಕ್ಷನಲ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಕಡಬ ದೇಶದಲ್ಲಿ ಒಂದು ನಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ನಮ್ಮ ಸೌತ್ ಕೇಂದ್ರದಲ್ಲಿ ಯಾವುದೂ ಇರಲಿಲ್ಲ, ಉಡುಪಿ ಮತ್ತು ನಮ್ಮ ಮಂಗಳೂರಲ್ಲಿ. ಇದು ಒಂದು ನಮಗೆ ಒಂದು ದಿಕ್ಸೂಚಿ ಆಗಿದೆ, ಗೆಲುವಿನ ದಿಕ್ಸೂಚಿ. ಯಾಕಂದರೆ ಬೇಸತ್ತು ಜನ ನಮ್ಮ ಏನು ನಮ್ಮ ಬೇರೆ ಪಕ್ಷದವರೆಲ್ಲ ಮಾಡ್ತಾರಲ್ಲ, ಅದನ್ನು ಬೇಸತ್ತು ಬಿಟ್ಟು ಜನ ಯಾರಿಗೆ ಸರಿಯಾಗಿ ಕೊಡಬೇಕು. ಮತ್ತು ನಮ್ಮ ಗ್ಯಾರಂಟಿ ಕಾರ್ಯಕ್ರಮ ಕೂಡ ಅದು ಹೆಚ್ಚಿಗೆ ನಮಗೆ ವರ್ಕೌಟ್ ಆಗಿದೆ. ಆಮೇಲೆ ಇನ್ನೊಂದು ಏನಂದ್ರೆ ಅಲ್ಲಿ ನಮ್ಮ 9,000 ಚಿಲ್ಲರೆ ವೋಟರ್ಸ್ ಇದ್ದಾರೆ, ಅದರಲ್ಲಿ 310 ವೋಟರ್ಸು ನಮ್ಮ ಮಹಿಳೆಯರಿದ್ದಾರೆ. ಅದ್ರ ಪ್ರಭಾವ ನಮಗೆ ಗ್ಯಾರಂಟಿ ಕಾರ್ಯಕ್ರಮ ನಮ್ಮ ಸಿದ್ದರಾಮಯ್ಯರು, ನಮ್ಮ DK ಸಾಹೇಬರು ಕಾರ್ಯಕ್ರಮದ ಬಗ್ಗೆ ನಮಗೆ ಒಂದು ಒಲವು ತೋರಿಸಿ ನಮಗೆ ಸರ್ಕಾರ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟವ್ರೆ.
ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರ್ತಲ್ಲ ಮುಂದೆ, ನೀವೇನು ಸಿದ್ಧತೆ ಶುರು ಮಾಡಿದ್ದೀರಾ ಕಾಂಗ್ರೆಸ್?
ಹೌದು, ಮಾಡಿದ್ವಿ ನಾವೆಲ್ಲ ಸಿದ್ಧತೆ ಮಾಡ್ತಾ ಇದ್ವಿ. ಆಮೇಲೆ ನಮ್ದು ಇನ್ನೊಂದಂದ್ರೆ ನಮ್ಮ ಲೀಡರ್ಸ್ ಎಲ್ಲ ಆಕ್ಟಿವ್ ಇದೆ ನೋಡಿ, ನಮ್ಮ ಅಕ್ಕ ಎಲ್ಲ ಇದರಲ್ಲಿ ನಮ್ಮ ಗೀತಕ್ಕ ಆಗ್ಬೋದು, ನಮ್ಮ ಅಮೀದ್ ಆಗ್ಬೋದು, ನಮ್ಮ ಮುಸ್ತಫರ್ ಆಗಿರ್ಬೋದು, ಹಾಗೆಲ್ಲ ಖುಷಿ ಖುಷಿಯಾಗಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ತಾ ಇದ್ದೇವೆ. ಒಂದು ಹುಮ್ಮಸ್ಸಿದೆ ಜನಗಳಿಗೆಲ್ಲ, ಖುಷಿ ಖುಷಿಯಲ್ಲಿ ಓಡಾಡ್ತಾರೆ. ಈಗ ನಾನು ಮೊನ್ನೆ ರಾಮಲಿಂಗಡ್ಡಿ ಸಾಹೇಬ್ ಹೇಳಿದ್ದೀನಿ ಏನಂತ, ನಮಗೂ ಕೂಡ ಜೆಂಟ್ಸ್ ಕೂಡ ನಮಗೆ ಇದು ಕೊಡಿ ಸರ್, ರಿಸರ್ವೇಷನ್ ಕೊಡ್ಬೇಕಂತ. ಒಂದು ಮಹಿಳೆಯರಿಗಿತ್ತು ಬಸ್ಸು, ಆ ಥರ ಸಿಸ್ಟಮ್
ಕೇಳಿದಾರ ಕೊಡ್ತಾರೆ.
ಹೇಳಿದ್ದಾರೆ ತಮಾಷೆ ರಾಮಲಿಂಗಡ್ಡಿ ಸಾಹೇಬ್ರ ಹತ್ರ ಹೇಳಿದ್ದಾರೆ.
ಅಲ್ಲ, ಇಲ್ಲಿಗೆ ಬಂದು ಏನು ಬೇಡಿಕೆ ಇಟ್ಟಿರಿ ಅಂತ ಇಲ್ಲಿ?
ಹಾಗಾಗಿ ಸರ್ ಇಲ್ಲಿ ಬಸ್ಸುಗಳು ಕೆಲವು ನಮ್ಮ ತೋಡಿಕೆ ಅಂದೆಲ್ಲ ಬಸ್ ಇರಲಿಲ್ಲ.
ಹಾಂ ಹಾಂ
ಆಮೇಲೆ ಈಗ ನಾನು ಅವರೆಲ್ಲ ವಿಚಾರಿಸಿದೆ, ಡಿಪೋ ಮ್ಯಾನೇಜರ್ ಇರಲಿಲ್ಲ, ಅವರೆಲ್ಲ ಕರೆದು ಕೇಳಿದೆ ಬಸ್ಸುಗಳ ಕಂಡೀಷನ್ ಹೇಗಿದೆ, ಕೆಲವೆಲ್ಲ ಕಂಪ್ಲೇಂಟ್ ಇದೆ, ಬಸ್ ನಿಂತಾಗ್ತದೆ ರಿಪೇರಿ.
ಓಕೆ,
ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ನಮ್ಮ MLA ಹೇಳ್ತಾ ಇದ್ರು ಎಲ್ಲ ಹಳೆ ಬಸ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಖಂಡಿತ ಅದಕ್ಕೆ ಕೇಳಿದೆ, ಬಸ್ಗಳೆಲ್ಲ ಒಳ್ಳೆ ಕಂಡೀಷನ್ ಇದ್ದಾಗ ಯಾವುದು ನಾನು ರೋಡಲ್ಲಿ ಕೂಡ ಫಸ್ಟ್ ಹೋದ ತಕ್ಷಣ ಅದೇ ಕೇಳಿದ್ದು ನಾನು ಅಲ್ಲಿ ಸ್ಟಾಪಲ್ಲಿ, ಯಾವ್ದಾದ್ರು ಬಸ್ಸುಗಳೆಲ್ಲ ಸರಿ ಉಂಟಾ, ರೋಡಲ್ಲಿ ಯಾವ್ದು ನಿಂತಾ ಇದೆ ಅಂತ, ಯಾವುದು ಇಲ್ಲ ಸರ್, ಸದ್ಯಕ್ಕೆ ಯಾವುದು ನಿಂತಿಲ್ಲ ಅಂತ ಹೇಳಿದ್ದಾರೆ.
ಹೌದು. ಅಲ್ಲ, ಹೊಸ ಬಸ್ಸುಗಳು ಯಾವುದು ಬರಲಿಲ್ಲಲ್ಲ?
ಬಸ್ ಬರ್ತಾ ಮೊನ್ನೆ ಕೊಟ್ಟಿದ್ದಾರೆ ಎಷ್ಟು ಅಂತ ಅದು ಡಿಪೋ ಮ್ಯಾನೇಜರ್ ಸಿಗಲಿಲ್ಲ ನನಗೆ, ಕೊಟ್ಟಿದ್ದಾರೆ ಮೊನ್ನೆ ನಮ್ಮ ಇದಕ್ಕೆ.
2 ವರ್ಷ.
ನನಗೆ ಕೇಳಿದಾಗೆ ಎಷ್ಟು ಬಸ್ ಬಂದಿತ್ತಂದರೆ, ಯಾವುದು ನಮ್ಮ ಐರಾವತ ಅಲ್ಲ, ಐರಾವತ ನಮ್ದು ಯಾವುದು ಅಂಬಾರಿ ಅಲ್ಲ, ಅಶ್ವಮೇಧ ನನಗೆ ಕೊಟ್ಟ 8 ಬಸ್ಸನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು.
ಆರು ಹಳೆ ಬಸ್.
8 ಬಸ್ ಕೊಟ್ಟಿದ್ದಾರೆ ಅಂತ, ಹೊಸ ಬಸ್ಸುಗಳು, ನಗರ ಸಾರಿಗೆ ಬಸ್ಸುಗಳೆಲ್ಲ ಇದ್ದಾವೆ ಅಂತ. ಖಂಡಿತವಾಗ್ಲೂ ನಾವು ಇದನ್ನೆಲ್ಲ ಗಮನದಲ್ಲಿ, ಅದಕ್ಕೆ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರಲಿಲ್ಲ. ನಮ್ಮ ಗ್ಯಾರಂಟಿ ಸದಸ್ಯರೆಲ್ಲ ಕರೆಸಿ ನಮ್ಮ ಹೇಳಿದ್ರು ಈ ಥರ ಸಮಸ್ಯೆ ಇದೆ ನೋಡೋಣ ಅಂತೇಳಿ, ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿಕೊಂಡು ಎಷ್ಟು ಅವಶ್ಯಕತೆ ಇದೆ ಅಂತೇಳಿ. ಹಾಗಾಗಿ ನಾವು ಅದನ್ನು ಪರಿಹಾರ ಮಾಡೋಕ್ಕೆ ಮಕ್ಕಳಿಗೆ ನಮ್ಮ ಮೊದಲು ಮೈಲು ಅಂದರೆ ನಮ್ಮ ಮಲೆನಾಡು ಪ್ರದೇಶ, ಮಕ್ಕಳು ಶಾಲೆಗೆ ಹೋಗುವಂಥ ಸಿಸ್ಟಮಲ್ಲಿ ನಾವು ಅದನ್ನು ಫಸ್ಟ್ ಶಾಲೆಗೆ ಹೋಗ್ಬೇಕು ಮಕ್ಕಳು, ಯಾವ ಸಿಸ್ಟಮಲ್ಲಿ ನಾವು ಬಸ್ಸಿಗೆ ನಾವು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಮಾಡ್ತೇವೆ. ಮೊನ್ನೆ ನಾವು 9 ಬಸ್ ಕೊಟ್ಟಿದ್ದೇವೆ, ಎಲ್ಲಿ ಕಡಬದಲ್ಲಿ 9 ಬಸ್ ಕೊಟ್ಟಿದ್ದೇವೆ. ಸಾಹೇಬರು ಒಂದು ಲೆಟ್ರಲ್ಲಿ ಕೊಟ್ಟು ಒಂದು ಲೆಟ್ರ್ ಬಂದು 9 ಬಸ್ ಕೊಟ್ಟಿದ್ದೇವೆ. 6 ಬಸ್ ಚಾಲನೆ ಆಗಿದೆ, ಇನ್ನು 3 ಬಸ್ ಚಾಲನೆ ಆಗಬೇಕು. ನಮಗೆ ತುಂಬ ಅಧಿಕಾರಿ ತುಂಬ ಒಳ್ಳೆ ಸ್ಪಂದಿಸ್ತಾರೆ ನಮಗೆ, ಆ ಥರದ್ದೇನಿಲ್ಲ.
ನೋಡಿ, ಇನ್ನೊಂದು ಇದು ತಮಾಷೆ ಅಂದರೆ, ಸಿದ್ದರಾಮಯ್ಯನವರು ಬಂದು ಲಾಸ್ಟ್ ಟೈಮು ಕಡಬ ತಾಲೂಕು ಮಾಡಿ 100 ಕೋಟಿ ಕೊಟ್ಟು ಒಂದು ಜಾಗ, ಒಂದು ಎಕರೆ ಜಾಗ ಕೊಟ್ಟು ಮಾಡಿದರು. ಎಲೆಕ್ಷನ್ ಕೂಡ ಅನೌನ್ಸ್ ಆಗಿದೆ. ಆವಾಗ ನಮ್ಮ ಇವ್ರು ಯಾರಿದ್ರು, ವಿನಯ್ ಕುಮಾರ್ ಸೊರಕೆ ಅವರು ಇದ್ದಾಗ, ಅವಾಗ ಪಟ್ಟಣ ಪಂಚಾಯತಿ ಮಿನಿಸ್ಟರ್ ಇದ್ದಾಗ ಅವರೇ ಕೂಡ ಅನೌನ್ಸ್ ಮಾಡಿದ್ರು. ಆದ್ರೂ ಬೇರೆ ಸರ್ಕಾರ ಬಂದಾಗ ಅನೌನ್ಸ್ ಮಾಡಲಿ. ತಿರುಗಿ ನಮಗೆ ನೋಡಿ, ತಿರುಗಿ ಕಾಂಗ್ರೆಸ್ ಸರ್ಕಾರನೇ ಬಂದು ತಿರುಗಿ ಎಲೆಕ್ಷನ್ ಮಾಡಿ ಅದರಲ್ಲಿ ನಾವು ಗೆದ್ದಿದ್ದೇವೆ. ಎಷ್ಟು ವರ್ಷ ಆಯ್ತು ಲೆಕ್ಕ, 7-8 ವರ್ಷ ಆಯಿತು. ಏನು ಹಿಂಗೆ ಡೆವಲಪ್ಮೆಂಟ್ ವರ್ಕ್ ನಾವೆಲ್ಲ ಏನಕ್ಕೆ ಅಂದರೆ ನಮಗೊಂದು ಖುಷಿ ಆಗ್ತದೆ, ಜನಗಳು ಸ್ಪಂದಿಸ್ತಾ ಇದ್ದಾರೆ, ಎಲ್ಲ ಕಾರ್ಯಕ್ರಮ ಸರಿಯಾಗಿ ಉಪಯೋಗಿಸ್ಕೊತಾರೆ. ಇವಾಗ ಹೇಳಿ ಇನ್ನೊಂದು ಹೇಳ್ತಾ ಇದ್ರು ನಮ್ಮ ಅಧ್ಯಕ್ಷರು, ಗ್ಯಾರಂಟಿ ಅಧ್ಯಕ್ಷರು, ಏನು ನಂಬರ್ 1 ಅಂತ ಈಗ ಸ್ಟೇಟಲ್ಲಿ ನಮ್ಮ Sullia ಗ್ಯಾರಂಟಿ ಕಾರ್ಯಕ್ರಮ ಇದಾಗಿದ್ರೆ ನಂಬರ್ 1 ಅಂತ. ಅದನ್ನ ನೋಟ್ ಮಾಡ್ಕೊಂಡು ಬರೀರಿ ಸರ್, ಎಲ್ಲ ಇನ್ನೂ ಸ್ವಲ್ಪ ಹೆಚ್ಚಿಗೆ ಉಪಯೋಗಿಸ್ಕೊಳ್ಳಿ ಜನಗಳೆಲ್ಲ, ಆಯಿತಾ? ಹಾಗಾಗಿ
ಈಗ 110 KV ನಿಮ್ಮ ಅವಧಿಯಲ್ಲಿ ಉದ್ಘಾಟನೆ ಆಗ್ಬೋದಾ?
ಆಗಿದೆ, ಆಗ ಖಂಡಿತ ಕಾಂಗ್ರೆಸ್ ನಾನು ಹೇಳಿದ್ದು ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡು ಆಫೀಸರ್ ನಿಮ್ಮ ನೀವು ಇದ್ರೆ ಅವಾಗ ಕೇಳಿದ್ರಲ್ಲ, ದಯವಿಟ್ಟು ನಮ್ಮ ಸರ್ಕಾರ ಇದು ತಿರುಗಿ ಪೋಸ್ಟ್ಪೋನ್ ಆಗ್ಬಿಡ್ತದೆ.
ಹೌದು.
ಲಾಸ್ಟ್ ಟೈಮ್ DK ಶಿವಕುಮಾರೇ ಇದನ್ನ ಒಂದು ಶಂಕುಸ್ಥಾಪನೆ ಮಾಡಿ ಒಂದು ಆವಾಗಲೇ ಜಾಗ ಕೊಟ್ಟಿದ್ದು ಕರೆಕ್ಟ್. ಅಷ್ಟು ವರ್ಷದಿಂದ ನಾವು ಎಷ್ಟು ವರ್ಷ ಆಯ್ತು, 8 ವರ್ಷ ಆಯ್ತಾ, ಅದನ್ನು ಪೆಂಡಿಂಗ್ ಬಿದ್ದಿದ್ದು. ಲಾಸ್ಟ್ ಟೈಮ್ ಕೂಡ ನಾನು ಸ್ವಲ್ಪ ಇನ್ನು ಫಾಸ್ಟ್ ಮಾಡಬೇಕಾಯ್ತು, ಸ್ವಲ್ಪ ಮಳೆ ಇತ್ತಲ್ಲ, ನಾನು ಹೇಳಿದ್ದೀನಿ ತಹಸೀಲ್ದಾರ್ ಹತ್ರ, ತಹಸೀಲ್ದಾರ್ ಇಸ್ಕೊಡೋದು ನಮಗೆ ಒಳ್ಳೆ ಸ್ಪಂದನೆ ಮಾಡ್ತಾ ಇದ್ದಾರೆ ಸರ್. ನಾನೇ ಖುದ್ದಾಗಿ ಹೋಗ್ತಾ ಇದ್ದೀನಿ. ಜನಗಳು ಒಂದಂದರೆ ಈ ಲೈನ್ ಹಾಕಬೇಕಲ್ಲ, ಲೈನ್ ಹಾಕೋದ್ರಲ್ಲಿ ಪ್ರೈವೇಟ್ ಲ್ಯಾಂಡ್ ಇದೆ, ಅವರೆಲ್ಲ ಪಾಪ ಒಪ್ಕೊಂತ ಇಲ್ಲ ಅಂತೇಳಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡ್ತಾ ಇದ್ದೀನಿ. ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ನಿಮ್ಮ ಸಹಕಾರ ನಮ್ಗೆ ತುಂಬ ಇಂಪಾರ್ಟೆಂಟ್ ಇದೆ. ನೀವು ಸ್ವಲ್ಪ ಸಹಕಾರ ಕೊಡಬೇಕು, ಹೆಚ್ಚಿಗೆ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ನಾವು ಈ ನೆಕ್ಸ್ಟ್ ನಮ್ಮ ಸರ್ಕಾರ ಇರೋದ್ರೊಳಗಡೆ ನಿಮ್ಮನ್ನೆಲ್ಲ ಸಹಾಯದಿಂದ ಒಂದು ಉದ್ಘಾಟನೆ ಮಾಡಿ ನಮ್ಗೆ ಕರೆಂಟ್ ಬರೋ ಒಂದು ರೀತಿಯಲ್ಲಿ ಮಾಡೋಣ ಸರ್.
ಅದು ನಾನು ಜಿಲ್ಲಾ KDP ಇದರಲ್ಲೂ ನಾನು ಅದು ಇದು 110K ಪ್ರಸ್ತಾಪನೆ ಮಾಡಿ ಉಸ್ತುವಾರಿ ಮಿನಿಸ್ಟರ್ ಅದು ಕಾಮಗಾರಿ ಪೂರ್ಣ ಮಾಡಿ ನನಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಈಗ ಶುರು ಮಾಡಿದ್ದಾರೆ.
ಆಮೇಲೆ ನಮಗೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಮಿನಿಸ್ಟರ್ ಸ್ಪಂದಿಸ್ತಾರೆ ಸರ್. ನಮ್ಮ ರಾಮಲಿಂಗರೆಡ್ಡಿ ಟ್ರಾನ್ಸ್ಪೋರ್ಟ್ಗೆ ಹೋದಾಗ ಸ್ಪಂದಿಸ್ತಾರೆ, ನಮ್ಮ ಜಾರ್ಜ್ ಸಾಹೇಬರು ಅಷ್ಟೇ, ನಮಗೆ ಇವರು ರೆವಿನ್ಯೂ ಮಿನಿಸ್ಟರ್ ಅಷ್ಟೇ, ಎಲ್ಲ ಹೋದ್ರೆ ನಮಗೆ ಸ್ಪಂದಿಸ್ತಾರೆ, PS ಗಳಲ್ಲಿ ಫೋನ್ ಮಾಡಿಸ್ತಾರೆ. ಹಾಗಾಗಿ ನಮಗೊಂದು ಒಂದು ಕೆಲಸ ಆಗ್ತದೆ. ಈಗ ನೋಡಿ, ಕಡಬ ಎಲ್ಲ ಸರಿ ಮಾಡಿದ್ದೀವಿ. ಕಡಬ ಬನ್ನಿ, ನಿಮ್ಗೆ ಎಷ್ಟು ಖುಷಿ ಆಗ್ತದೆ. ಕಡಬ ಎಲ್ಲ ಸರಿ ಮಾಡಿದ್ದೀವಿ, ಸ್ವಲ್ಪ ಈ ಕಡೆ ಸರಿ ಮಾಡಬೇಕು. ಸರಿ ಮಾಡಿ ಆಮೇಲೆ ಏನಾಗ್ತದೆ, ನಮ್ಮ ರಿಪೇರಿಯಾಸ್ ಅಧಿಕಾರಿಗಳು ಯಾರು ಬರಲ್ಲ, ಅದೊಂದು ಸಮಸ್ಯೆ. ಅಧಿಕಾರಿಗಳು ಯಾರು ಬರಲ್ಲ, ಸರ್ವೇರ್ ಡಿಪಾರ್ಟ್ಮೆಂಟ್ ಇಲ್ಲ, ಯಾರು ಬರೋದಿಲ್ಲ. ಅಲ್ಲ ಕಳಿಸಿ ಯಾರನ್ನ ಯಾರನ್ನ ಇದ್ರೆ ನೀವು ಹೇಳಿ, ನಾನು ಹಾಕ್ಸ್ಕೊಂಬರ್ತೀನಿ, ಒಂದು ವಾರದಲ್ಲಿ ಹಾಕ್ಸ್ಕೊಂಬರ್ತೀನಿ. ಯಾರನ್ನ ಆಫೀಸರ್ಸ್, ಒಳ್ಳೆ ಆಫೀಸರ್ಸ್ ಕೊಡಿ ನಮಗೆ, ಜನ ಸೇವೆ ಮಾಡೋಂಥ ಆಫೀಸರ್ಸ್ ಬೇಕು. ಆಫೀಸರ್ ಬರೋದೇ ಇಲ್ಲ, ಭಯ ಬೀಳ್ತಿಲ್ಲ ಬರೋದಕ್ಕೆ. ನೋಡಿ, ಅಲ್ಲಿ ಕೂಡ DT ಖಾಲಿ ಉಂಟು ನಮ್ಮ ಕಡಬದಲ್ಲಿ, ಇಲ್ಲಿ ಕೂಡ ಸರ್ವೇರ್ ಖಾಲಿ ಇದ್ದಾರೆ, ಯಾರು ಬರೋದಿಲ್ಲ. ಏನು ಮಾಡೋದು ನಮ್ಮ ರಿಪೇರಿ? ಹಂಗಾಗಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರ್ಸಲ್ಲಿ PWD ಖಾಲಿ ಇದೆ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇದೆ.
ಈಗ ಹರಿಹರ ಕೊಲ್ಲಮರದಲ್ಲಿ ವ್ಯಾನ್ ಸೌಲಭ್ಯ ನಿಲ್ಲಿಸಿದ್ದಾರೆ. ಈಗ ಅಲ್ಲಿಗೆ ಸ್ವಲ್ಪ ಬಸ್ಸಿನ ಸೌಲಭ್ಯ ಜಾಸ್ತಿ ಆಗ್ತದೆ ಸರ್.
ಯಾವುದು?
ಹರಿಹರ ಕೊಲ್ಲಮರ ಸೈಡ್ ವ್ಯಾನ್ ಸೌಲಭ್ಯ ಆಯ್ತು, ಅದೀಗ ನಿಲ್ಸಿದ್ದಾರೆ.
ಅದು ಮಾಡಿಸುವ.
ಅದು ಬಸ್ ಸುಬ್ರಹ್ಮಣ್ಯಕ್ಕೆಲ್ಲ ಜಾಸ್ತಿ ಕಾಲೇಜಿಗೆ ಸ್ಕೂಲಿಗೆ ಬರೋರು
ಈಗ ನೀವು ಗ್ಯಾರಂಟಿ ಇಲ್ಲ ಮಾಡಿದ್ವಿ, ಎಕ್ಸ್ಟ್ರಾ ಬಸ್ ಹಾಕಿ ಎಷ್ಟು ಕೇಳಿದಷ್ಟು ಹಾಕಿದ್ರು ಬಿಡಿ. ಮೊನ್ನೆ ಬಂದಿರಲ್ಲ ಯಾರು ಮಿನಿಸ್ಟರ್ ಬಂದಿದ್ರಲ್ಲ, ಎಷ್ಟು ಬಸ್ ಬೇಕು ಅಷ್ಟು ಬಸ್ ಕೊಟ್ಟಿದ್ವಿ. ಪಾಪ ಅಲ್ಲೆಲ್ಲ ಒಳಗಡೆ ಹೋಗ್ತಾರಲ್ಲ, ಕುಂಬಾರ ಎಲ್ಲ ಹೋಗಿದೆ ಅಂತ ಅದು ಮಣಿದಂಡ.
ಕಲ್ಮಕ್ಕ.
ಮಣಿದಂಡ ಯಾವ್ದು ಆದಮ್ ಸಾಹೇಬ್ರೆ, ಎಂತ ಊರಿಗೆ ನಾವು ಬಸ್ಸಿನಾಗ ಮಣಿದಂಡ ನಿಂತ
ಕೆಂಜಾಳ.
ಕೆಂಜಾಳ ಮಣಿದಂಡ, ಇನ್ನೊಂದು ಯಾವುದು ಮಂಡ ಎಂತ ಮಣಿದಂಡ?
ಮಣಿಬಾಂಡ.
ಮಣಿಬಾಂಡ, ಮಣಿಬಾಂಡ.
ಸರ್, ಇನ್ನೊಂದು ಸರ್ವೆ ಅಂತೂ ಸೋರ್ ಇನ್ನೂ ಒಂದ್ಸರಿ ಮೇಲಿಂದ
ತಹಶೀಲ್ದಾರ್ ಚೇಂಬರ್ ಅಲ್ಲಿ ಕೂಡ ಬಕೆಟ್ ಇಟ್ಟು ಕೂತ್ಕೊಳ್ಳುವಂತ.
ಖಂಡಿತ. ಈಗ ಅದನ್ನೇ ತಹಸೀಲ್ದಾರ್ ಹೇಳಿದ್ರು ನನಗೆ, ಪ್ರಪೋಸಲ್ ಕಳಿಸಿದ್ದಾರೆ, ನನಗೊಂದು ಕಾಪಿ ಹಾಕಿ ಕೇಳಿದ್ದೀನಿ. ಕರೆಕ್ಟ್ ನೀವು ವ್ಯಾಪಾರ ನಾನು ಮರ್ತ್ಬಿಟ್ಟೆ, ಇದ್ರು ಅವ್ರು ಕೇಳಿ ಅದನ್ನು ಹೇಳಿದ್ರು. ಇಮಿಡಿಯೇಟು ನಾನು ಆ ಫಂಡ್ ತಗೊಂಡೋಗಿ PW ಹತ್ರ, ಯಾರ ಹತ್ರ, ಜಾರಕಿಹೊಳಿ ಸಾಹೇಬ್ರ ಹತ್ರ ಹೋಗಿ ಇಮಿಡಿಯೇಟ್ ಆದಷ್ಟು ಬೇಗ ಆ ಸೋರು ಇದ್ದಂಗೆ ಮಾಡೋ ಜವಾಬ್ದಾರಿ ನಾನು ಮಾಡಿಸ್ತೇನೆ ಆದಷ್ಟು ಬೇಗ. ನಾನು ಮಾತಾಡ್ಕೊಂಡಿದ್ದೀನಿ ಕೇಳಿ, ಅವರು ಇದ್ರು ಅವಾಗ. ತಹಸೀಲ್ದಾರ್ ಹೇಳಿದ್ರು ನನಗೆ, ನನಗೆ ಪ್ರಪೋಸಲ್ ಕಳ್ಸಕ್ಕೆ ಕೇಳಿದ್ದೀನಿ ಅಂತ ಹೇಳಿ. ಇಮಿಡಿಯೇಟ್ ಮಾಡ್ತೀನಿ. ಆಮೇಲೆ ನಮ್ದು ಎಲ್ಲ ನಮ್ಮ MLA ನಾವು ತರೋದು, ಹೋಗಿ ಫೋಟೋ ತಗೊಳೋಣ, ಏನು ಮಾಡೋಣ ಅಂತ ಪರಿಸ್ಥಿತಿ ಆಗ್ತದೆ. ನಾನೆಲ್ಲ ಕೆಲಸ ಮಾಡಿಸೋದು, ಅವರು ಬಸ್ ಕೂಡ ನಮ್ಮನ್ನು ತಂದಿದ್ದೀನಿ ಅಲ್ಲಿ, ನಾನು ಬಂದು ಲೆಟರ್ ಕೊಟ್ಟೆ ಅಂತ ಹೇಳ್ತಾರೆ ಉಸ್ತುವಾರಿ ಮಂತ್ರಿ. ಏನು ಮಾಡೋದು ಇವರಿಗೆ? ಸ್ವಲ್ಪ ಭ್ರಮೆ ಆಗಿದೆಯೋ ಇಲ್ಲ ಏನು ಅವರಿಗೆ, ಏನು ಮಾಡೋದು? ಈ ಸುಮಾರು ಫಂಡ್ ಕೂಡ ಬಂದಿದೆ ನಮಗೆಲ್ಲ, ರಸ್ತೆಗಳದ್ದು ಅಲ್ಲಿದ್ದು ಎಲ್ಲ ಸುಮಾರು 25 ಕೋಟಿ ರೂಪಾಯಿ ತಂದಿದ್ದೆ ನಾವು. 25 ಕೋಟಿ, ಸುಳ್ಳು, 25 ಕೋಟಿ ನೋಡಿ. ಸುಬ್ರಹ್ಮಣ್ಯ ಅದು ಒಂದು ಸಂಘ ಇತ್ತು ಗೊತ್ತಾ, ಮಕ್ಕಳು ಹೋಗ್ತಾ ಇರ್ತಾರೆ. ಅದು 6.5 ಕೋಟಿ ಸರ್ಕಾರ ಬಂದ ತಕ್ಷಣ 6 ತಿಂಗಳಲ್ಲಿ ಕೊಟ್ಟವ್ರೆ. ಅದು ಆಗಿದೆ, ಫಿನಿಶ್ ಆಗಬೇಕಿಲ್ಲ ಅಷ್ಟೇ. ಸಂಘ ನಮ್ಮ ಸುಬ್ರಹ್ಮಣ್ಯ ನೆಟ್ಟಣ ರಸ್ತೆ ಹೋಗಿ ಬನ್ನಿ ಸರ್. ನಾವು ಡೆವಲಪ್ಮೆಂಟ್ ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಏನಾದರೂ ಮಾಡೋಣ ಅಂತ ಸರ್ ಅಷ್ಟೇ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ತುಂಬ ಬೇಕು. ನೀವು
ಹಾಗೆ ಕರ್ಕೊಂಡು ಬಂದ್ವಿ.
ಖಂಡಿತ ಖಂಡಿತ, ತುಂಬ thank you, thank you sir.